ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಬಂಡಾಳ ಬಂಡವಾಳವನ್ನ ಬಯಲುಗಳ ಉತ್ತರ ಕರ್ನಾಟಕನ ಹಿಡ್ಕೊಂಡು ಯಾವುದೇ ಒಂದು ಅಭಿವೃದ್ಧಿಯನ್ನ ಕೆಲ ಅಭಿವೃದ್ಧಿ ಕೆಲಸ ಮಾಡದಿರ್ತಕ್ಕಂತಹ ಅಭಿವೃದ್ಧಿ ಶೂನ್ಯ ಸರ್ಕಾರ ಇವರ ಕಿವಿಂಡಿರ್ತಕ್ಕಂತ ಕೆಲಸ ಇತ್ತು ವಿರೋಧ ಪಕ್ಷವಾಗಿ ನಾವು ಮಾಡ್ಬೇಕಾಗಿದೆ ನಾಳೆಯಿಂದ ಪ್ರಾರಂಭ ಆಗ್ತದೆ ಅಧಿವೇಶನ ಮಾತನಾಡೋರಿದ್ದೇವೆ ಯಾವುದೇ ರೀತಿ ಸಹಕಾರ ರಾಜ್ಯದ ರೈತರಿಗೂ ಕೂಡ ಸಿಗ್ತಾ ಇಲ್ಲ ಸರ್ಕಾರದಿಂದ ಬಡವರಿಗೂ ಕೂಡ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ ಮನೆಗಳು ಕೊಡ್ತಾ ಇಲ್ಲ ಇವತ್ತು ಪರಿಹಾರ ಸಿಗ್ತಾ ಇಲ್ಲ ರೈತರು ಬೆಳೆದಂತ ಬೆಳೆ ನಾಶ ಆದಾಗ ಎಲ್ಲಾ ವರ್ಗದ ಜನ ಇವತ್ತು ಸಂಕಷ್ಟದಲ್ಲಿದ್ದಾರೆ ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಅಭಿವೃದ್ಧಿ ಏನು ಮಾಡ್ದೇನೆ ಜನರಿಗೆ ಇವತ್ತು ಒಂದ್ ರೀತಿ ಈ ಕಾಂಗ್ರೆಸ್ ಸರ್ಕಾರ ಶಾಪ್ ಆಗಿ ಪರಿಣಮಿಸಿದೆ ಇವತ್ತು ಎಷ್ಟು ಎಕರೆ ಇನ್ನು ನಮ್ಮ ಪ್ರವಾಸ ಸಂಪೂರ್ಣ ಮುಗುದಿಲ್ಲ ಅಧಿವೇಶನ್ ನಂತರ ಪ್ರವಾಸ ಮುಂದುವರಿಸ್ತೇವೆ ಅಂತಿಮವಾಗಿ ನಾವು ವರ್ಜನ ತೆಗೆದುಕೊಂಡು ಕೇಂದ್ರದ ಏನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಇದೆ ಅಧ್ಯಕ್ಷ ನಾವು ವರ್ಜನ ನೀಡ್ತೇವೆ ಆ ಸಂದರ್ಭ ತಿಳಿಸ್ತೇವೆ ಗ್ಯಾರಂಟಿಗಳನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗದೆ ಗ್ಯಾರಂಟಿಗಳಿಗೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇ ಪರದಾಡ್ತಾ ಇದ್ದಾರೆ ಸಿದ್ಧರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಚುನಾವಣೆ ಬಂದಾಗ ಲೋಕಸಭಾ ಚುನಾವಣೆ ಬಂದಾಗ ಮೂರು ದಿನಗಳಿದ್ದಾಗ ಎಲ್ಲ ಗ್ಯಾರಂಟಿಗಳು ಹಣವನ್ನ ರಿಲೀಸ್ ಮಾಡಿದ್ರು ಅಕೌಂಟ್ ಗಳಿಗೆ ಚುನಾವಣೆ ಆದ್ಮೇಲೆ ಮರ್ತೋಯ್ತು ಮತ್ತೆ ಮೊನ್ನೆ ಉಪ ಚುನಾವಣೆ ಬಂದಾಗ ಮತ್ತೆ ಅದನ್ನ ರಿಲೀಸ್ ಮಾಡಿದ್ರು ಈ ರೀತಿ ಬಡವರಿಗೆ ಅವಮಾನ ಮಾಡ್ತಾ ಇದಾರೆ ಇವರು ಯಾರು ಕೇಳಿರ್ಲಿಲ್ಲ ಅವ್ರ ಗ್ಯಾರಂಟಿಗಳನ್ನ ಗ್ಯಾರಂಟಿಗಳು ಮನೆಗೆ ತಲುಪ್ತಾ ಇಲ್ಲ ಅಭಿವೃದ್ಧಿಗಳು ಕೂಡ ಇವತ್ತು ಆಗ್ತಾ ಇಲ್ಲ ಆಡಳಿತ ಪಕ್ಷದ ಶಾಸಕರೇ ಇವತ್ತು ತಲೆ ಎತ್ಕೊಂಡು ತಿರ್ಗಾಡಕ್ ಆಗ್ತಾ ಇಲ್ಲ ಅವರ ಕ್ಷೇತ್ರಗಳಲ್ಲಿ ಇಂತ ಕೆಟ್ಟ ಪರಿಸ್ಥಿತಿ ಹಿಂದೆ ಎಂದೂ ಕೂಡ ಇವತ್ತು ಶಾಸಕರಿಗೆ ಬಂದಿರಲ್ಲ ಅಂತ ಕೆಟ್ಟ ಪರಿಸ್ಥಿತಿ ಬಂದಿದೆ ಇವತ್ತು ಇಡೀ ರಾಜ್ಯದಲ್ಲಿ ಮುನ್ನೂರಕ್ಕೂ ಹೆಚ್ಚು ಬಾಣಂತಿಯರು ಗರ್ಭಿಣಿಯವರೂ ಪ್ರಾಣವನ್ನ ಕಲ್ತ್ಕೊಂಡಿರ್ತಕ್ಕಂಥದ್ದು ವರದಿ ಆಗಿದೆ ನಿನ್ನೆ ದಿನ ನಮ್ಮ ಮಹಿಳಾ ಮೋರ್ಚಾದಲ್ಲ ತಂಡ ಕೂಡ ಅಲ್ಲಿ ಭೇಟಿಯನ್ನ ಕೊಟ್ಟಿತ್ತು ನಮ್ಮ ಪಕ್ಷದ ಮುಖಂಡರು ಕೂಡ ಸತ್ಯಾಗ್ರಹವನ್ನು ಮಾಡಿದ್ದಾರೆ ನಾಳೆ ಎಲ್ಲಾ ವರದಿನ ತೆಗೆದುಕೊಂಡು ರಾಜ್ಯ ಸರ್ಕಾರಕ್ಕೆ ಏನ್ ಚಾಟಿ ಬೀಸಬೇಕು ಯಾವ ರೀತಿ ನ್ಯಾಯ ಕೊಡ್ಸ್ಬೇಕು ಅದ್ರ ಬಗ್ಗೆ ನಾವು ಸದನದಲ್ಲಿ ಧ್ವನಿಯನ್ನ ಇತ್ತೇವೆ ಮಾಡ್ಲಿಪ್ಪ ಅವ್ರ ಇನ್ನು ಎಲ್ಲಾ ಲಾಂಗ್ ಟರ್ಮ್ ಸ್ಟ್ರಾಟಜಿ ಇದೆ ಮಾಡ್ಕೊಳ್ಳಿ ಏನು ಅವ್ರ ಯಾವ ಹೋರಾಟ ಯಾವ್ದು ಅಂತ ನಾನು ಹೇಳ್ತಾ ಇಲ್ಲ ರಾಷ್ಟ್ರೀಯ ನಾಯಕರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ ಹಾಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚನ್ನು ಹೋಗೋದಿಲ್ಲ ಬದಲಾವಣೆ ಆಗುತ್ತೆ ಆಗುತ್ತೆ ಮಾತಾಡ್ತಾರೆ ಚಾಲೆಂಜ್ ಮಾಡಿದಾರೆ ಎಲ್ಲೂ ಎಲ್ಲ ಅವರ ಅನುಮಾನಗಳಿಗೆ ಅವರ ಪ್ರಶ್ನೆಗಳಿಗೆ ಅವರ ಆಸೆಗಳಿಗೆ ಎಲ್ಲವಕ್ಕೂ ಕೂಡ ಕಾಲುವೆ ಉತ್ತರ ಕೊಡ್ತದೆ ಕಾಯೋಣ ರುದ್ ಒಳ್ಳೇದಾಗ್ಲಿ ಅವ್ರಿ ನಾಯ್ಲಿ ಮಾಡ್ಲೇರಿ ಕ್ಷೇತ್ರದಲ್ಲಿ ನಾನು ನನಗೆ ಪಕ್ಷ ರಾಜ್ಯದ ಅಧ್ಯಕ್ಷ ಜವಾಬ್ದಾರಿ ಕೊಟ್ಟಿದೆ ಪಕ್ಷ ಸಂಘಟನೆ ಮಾಡ್ಲಿ ಅಂತ ಮುಖ್ಯಮಂತ್ರಿ ಆಗ್ಲಿ ಅಂತಲ್ಲ ನನಗೇನು ಜವಾಬ್ದಾರಿ ಕೊಟ್ಟಿದೆ ಜವಾಬ್ದಾರಿಯನ್ನ लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए साथ में बेल आइकॉन को भी क्लिक कीजिए साथ ही साथ लाइक शेयर और कमेंट करना ना भूलिए